ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬೂಕರ್ ಪ್ರಶಸ್ತಿ ವಿಜೇತರಾದ ಶ್ರೀಮತಿ ಭಾನು ಮುಸ್ತಾಕ್ ರವರಿಗೆ ಮೈಸೂರಿನ ಕೆಪಿಸಿಸಿ ಅಸಂಘಟಿತ ರಾಜ್ಯ ಕಾರ್ಮಿಕ ಘಟಕದ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಸಿ ವಿಭಾಗದ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿ ಮೈಸೂರು ನಗರ ಎಸ್ ಪ್ರಮೋದ್, ಮೈಸೂರು ನಗರ ವಕ್ತಾರರಾದ ರಾಜೇಶ್, ಮಾನವ ಹಕ್ಕು ಅಧ್ಯಕ್ಷರಾದ ಬಾಬು, ಅಸಂಘಟಿತ ಸಂಘದ ಉಪಾಧ್ಯಕ್ಷರಾದ ಇಮ್ರಾನ್ ಪಾಷಾ, ಇಬ್ರಾಹಿಂ ಪಾಷಾ ಸೇರಿದಂತೆ ಇತರರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸುನೀಲ್ ನಾರಾಯಣ್ ರವರು, ಮೈಸೂರಿನ ದಸರಾ ಉದ್ಘಾಟನೆಗೆ ಆಗಮಿಸುತ್ತಿರುವ ಭಾನು ಮುಸ್ತಾಕ್ ರವರೇ, ನಿಮಗೆ ಅಭಿನಂದನೆಗಳು. ನಿಮ್ಮ ಜೊತೆ ನಾವಿದ್ದೇವೆ. ನೀವು ಸಂತೋಷದಿಂದ ನಾಡ ಹಬ್ಬವನ್ನು ಉದ್ಘಾಟಿಸಬೇಕು ಎಂದು ಮನವಿ ಮಾಡಿ ಅಭಿನಂದಿಸಿದರು.
ಮೇಡಮ್ ಭಾನು ಮುಸ್ತಾಕ್ ಮೇಡಮ್ ಅವರು ಬೂಕರ್ ಪ್ರಶಸ್ತಿ ವಿಜೇತರು. ನಮಗೆ ಬಂದು, ನಮ್ಮ ಮೈಸೂರಿಗೆ ಬಂದು ಚಾಮುಂಡಿ ಬೆಟ್ಟದಲ್ಲಿ ದಸರಾ ಇನಾಗ್ರೇಟ್ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಏನೇ ವಿವಾದ ಇರಲಿ, ಏನೇ ಇರಲಿ, ಮೇಡಮ್ ಬಂದು ಇನಾಗ್ರೇಟ್ ಮಾಡ್ತಾ ಇರೋದು ನಮ್ಮ ಮೈಸೂರಿಗೆ ಅಲ್ಲ, ನಾಡ ಹಬ್ಬಕ್ಕೆ ಒಂದು ಹೆಮ್ಮೆ. ಅಂಬಾರಿ ಎಷ್ಟು ಸತ್ಯನೋ, ಮೇಡಮ್ ಬಂದು ಇನಾಗ್ರೇಟ್ ಮಾಡೋದು ಅಷ್ಟೇ ಸತ್ಯ. ಭಾಳ ಖುಷಿ ಇದೆ. ಯಾರ ಇದಕ್ಕೂ ಮಾತು ತಲೆ ಕೆಡಿಸ್ಕೋಬೇಡಿ. ನಾವು ನಿಮ್ಮ ಮುಂದೆ ಇದ್ದೀವಿ. ಕಾಂಗ್ರೆಸ್ ಇದೆ, ದಲಿತ ಮಹಾಸಭಾ ಇದೆ, ಹಾಗೆ ಎಲ್ಲ ಹಿಂದೂಗಳು ನಿಮ್ಮ ಒಗ್ಗಟ್ಟಲ್ಲಿ ಇದ್ದೀವಿ. ದಯಮಾಡಿ ಬಂದು ಇನಾಗ್ರೇಟ್ ಮಾಡ್ಬೋದು ನಮ್ಮಲ್ಲಿ ಬಂದಿರೋದು.
ಅಂತಂದ್ರೆ ಇದೇ ತಿಂಗಳು 22ನೇ ತಾರೀಕರಂದು ನಮ್ಮ ಮೈಸೂರಿನಲ್ಲಿ ನಾಡ ದಸರಾ ಹಬ್ಬ ನಡೀತಾ ಇರುವಂತ ಒಂದು ವಿಜೃಂಭಣೆಯಿಂದ ನಡೆಯುವಂತ ಕಾರ್ಯಕ್ರಮಕ್ಕೆ ನಮ್ಮ ಮೇಡಮ್ ಅವರು, ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಭಾನು ಮುಸ್ತಾಕ್ ಅವರು ಬಂದು ನಮ್ಮ ನಾಡ ದಸರಾ ಮಹೋತ್ಸವಕ್ಕೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ ನಮ್ಮ ಮೈಸೂರು ನಗರದಿಂದ ನಮ್ಮ ಕೆಪಿಸಿಸಿ ಕರ್ನಾಟಕ ರಾಜ್ಯದ ಅಸಂಘಟಿತ ಕಾರ್ಮಿಕ ಸಂಘದ ಉಪಾಧ್ಯಕ್ಷರಾದಂಥ ನಮ್ಮ ಸುನಿಲ್ ನಾರಾಯಣ್ ಅವರ ನೇತೃತ್ವದಲ್ಲಿ ಎಸ್ ಪ್ರಮೋದಾದ ನಾನು, ಮೈಸೂರು ನಗರ ಪರಿಶಿಷ್ಟ ಜಾತಿ ವಿಭಾಗದ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿ, ಹಾಗೂ ನಮ್ಮ ಮಾನವ ಹಕ್ಕು ಅಧ್ಯಕ್ಷರಾದಂಥ ನಮ್ಮ ಬಾಬುರವರು, ಹಾಗೂ ನಮ್ಮ ಅಸಂಘಟಿತ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದಂಥ ನಮ್ಮ ಇಮ್ರಾನ್ ಪಾಷಾ ಅವರು, ಹಾಗೂ ನಮ್ಮ ಇಬ್ರಾಹಿಂ ಅವರು, ಬನ್ನಿ ಮಂಟಪ ಅವರು, ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ಮೈಸೂರು ನಗರಕ್ಕೆ ಆಗಮಿಸುತ್ತಿರುವ ಭಾನು ಮುಸ್ತಾಕ್ ಮೇಡಮ್ ಅವರಿಗೆ ಶುಭ ಕೋರಲು ನಮ್ಮ ಮೈಸೂರಿಂದ ಬಂದಿರುವಂತ ನಮ್ಮ ಒಂದು ಗೆಳೆಯರ ಬಳಗದ ಒಂದು ಟೀಮ್ ಅಂತ ಹೇಳಲಿಕ್ಕೆ ನಾವು ತುಂಬಾ ಖುಷಿ ಪಡ್ತಾ ಇದ್ದೀವಿ. ಇವರು ನಮ್ಮ ಸುನಿಲ್ ನಾರಾಯಣ್ ಅಂತ ಹೇಳಿ, ಇವರು ಬಾಬು ಅಂತೇಳಿ, ಅವರು ಇಬ್ರಾಹಿಂ, ಅವರು ಇಬ್ರಾಹಿಂ ಪಾಷಾ.
ಹಾಗೆ ರಾಜೇಶ್ ಅವರು ಮತ್ತು ನಮ್ಮ ರಹೀಮ್ ಅವರು, ಅವರ
ರಾಜೇಶ್, ರಹೀಮ್. ಅಂದ್ರೆ ಮೈಸೂರು ನಗರ ವಕ್ತಾರರು ರಾಜೇಶ್ ಅಂತ ಹೇಳಿ, ಮತ್ತೆ ರಹೀಮ್ ಅಂತ. ಹೃದಯದ ಸ್ವಾಗತ ಕೋರ್ತಾ ಇದ್ದೀವಿ.
ಸಾಕು.
ನಮ್ಮೆಲ್ಲ ಬೆಂಬಲ ನಿಮ್ ಜೊತೆ ಯಾವಾಗಲೂ ಇದ್ದೇ ಇರುತ್ತೆ ಮೇಡಮ್.
ಕಟ್ ಕರ್ಕೋಬೇಕು ಕ್ಲಿಪ್.
Nandini, BharathNewstv, Mysuru.